ಹಲೋ ಫ್ರೆಂಡ್ಸ್, ನಾವಿವತ್ತು ಗಣಗಳು ಅನ್ನುವಂಥ ಪಾಠದ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಗ ಗಣಗಳು ಅನ್ನುವಂಥ ಆ, ಪಾಠದ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ, ಹೌದಾ? ಅವುಗಳನ್ನು ನೀವು ನೋಡಿ ಪ್ರೋತ್ಸಾಹ ನೀಡಿದ್ದೀರಿ ಅಂತೇಳಿ ತಿಳಿದುಕೊಳ್ಳುತ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ, ಎ ಮತ್ತು ಬಿ ಗಣಗಳಾಗಿದ್ದು ಎ ಬಿ ಎ ಛೇದನ ಬಿ ಗಣಗಳ ಗಣಾಂಶಗಳ ಸಂಖ್ಯೆ ಕ್ರಮವಾಗಿ ನಲವತ್ತು, ಮೂವತ್ತು ಮತ್ತು ಅರವತ್ತು ಆದರೆ ಎ ಸಂಯೋಗ ಎ ಸಂಯೋಗ ಬಿ ಗಣದ ಗಣಾಂಶಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಹಾಗಾದ್ರೆ ಈ ಲೆಕ್ಕ ಯಾವ್ದ್ರ ಮೇಲೆ ಇದೆ ಅಂದ್ರೆ ಗಣಗಳು ಮತ್ತು ಅವುಗಳ ಗಣಾಂಶಗಳು. ಅಂದ್ರೆ ಒಂದು ಗಣ ಇದೆ ಅಂದ್ರೆ ಅದು ಆ, ಯಾವ್ಯಾವ ಅಂಶಗಳನ್ನು ಒಳಗೊಂಡಿದೆ, ಅವುಗಳಿಗೆ ನಾವು ಏನಂತೇವಿ, ಆ ಗಣಾಂಶಗಳು ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಈಗ ಎಕ್ಸಾಂಪಲ್, ಆ ಒಂದು ವಾರದಲ್ಲಿರುವ ವಾರಗಳ ಹೆಸರುಗಳು ಅಂತಂದಾಗ ನಾವು ಏನಂತ ಬರೀಬಹುದು? ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಅಂತೇಳಿ ಅವುಗಳ ಹೆಸರನ್ನು ಬರಿತೀವಿ. ಅವಾಗ ಅವು ಎಷ್ಟಾಗ್ತಾ ಇದ್ದಾವೆ? ಒಂದು ವಾರ ಅಂದ್ರೆ ಏಳು ದಿನಗಳು. ಹಾಗಾದ್ರೆ ಏಳು ಅನ್ನುವಂಥದ್ದು ಏನಾಯ್ತು? ಆ ಗಣದಲ್ಲಿರುವಂತಹ ಗಣಾಂಶಗಳ ಸಂಖ್ಯೆ ಆಗ್ತಾ ಇದೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಆ ಅಂಶ ಆ ರೀತಿಯಲ್ಲಿ ನಾವೇನ್ ಮಾಡೋಣ, ಈ ಲೆಕ್ಕಗಳನ್ನ ಬಿಡಿಸೋಣ. ಹಾಗಾದ್ರೆ ಏನ್ ಕೊಟ್ಟಿದ್ದಾರೆ ನೋಡಿ, ಎ ಗಣದ ಗಣಾಂಶಗಳ ಎಷ್ಟದಾವೆ? ನಲವತ್ತು. ಬಿ ಗಣದಲ್ಲಿ ಗಣಾಂಶಗಳು ಎಷ್ಟದಾವೆ? ಮೂವತ್ತು. ಅದೇ ರೀತಿಯಲ್ಲಿ ಎ ಛೇದನ ಬಿ ಗಣದ ಗಣಾಂಶಗಳು ಎಷ್ಟದಾವೆ? ಅರವತ್ತು ಆಗಿದಾವೆ. ಹಾಗಾದ್ರೆ ನಾವು ಏನ್ ಕಂಡುಹಿಡಿಯಬೇಕಾಗಿದೆ? ಎ ಸಂಯೋಗ ಬಿ ಗಣದ ಗಣಾಂಶಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ, ಹೌದಾ? ಹಾಗಾದ್ರೆ ನೋಡಿ, ಕೊಟ್ಟದನ್ನ ಬರ್ಕೊಳ್ಳೋಣ. ಮೊದಲನೇದಾಗಿ ದತ್ತಾಂಶಗಳನ್ನ ಬರ್ಕೋಬೇಕು. ಎ ಗಣದ ಗಣಾಂಶಗಳು, ಎ ಗಣದ ಗಣಾಂಶಗಳನ್ನು ಯಾವ ರೀತಿಯಾಗಿ ಬರ್ಕೋತೇವೆ ಅಂದ್ರೆ N of A N of A equal to ನಲವತ್ತು, ಹೌದಾ? ಬಿ ಗಣದ ಗಣಾಂಶಗಳು N of B equal to ಮೂವತ್ತು. ಮತ್ತೇನ್ ಕೊಟ್ಟಿದ್ದಾರೆ? ಎ ಛೇದನ ಬಿ ಗಣದ ಗಣಾಂಶಗಳು ಎನ್ ಆಫ್ ಎ ಛೇದನ ಬಿ ಈಕ್ವಲ್ ಟು ಎಷ್ಟಾಗಿದೆ? ಅರವತ್ತು ಆಗಿದೆ, ಹೌದಾ? ಹಾಗಾದ್ರೆ ಈ ರೀತಿಯಾಗಿ ದತ್ತಾಂಶಗಳನ್ನು ಬರ್ಕೊಂಡಿದ್ದೀವಿ. ನಮಗೆ ಈಗ ಏನ್ ಬೇಕಾಗಿದೆ? ಎ ಸಂಯೋಗ ಬಿ ಗಣದ ಗಣಾಂಶಗಳ ಸಂಖ್ಯೆ. ಹಾಗಾದ್ರೆ ಇದನ್ನ ಕಂಡುಹಿಡಿಬೇಕಂದ್ರೆ ನಮಗೊಂದು ಸೂತ್ರ ಗೊತ್ತಿರಬೇಕು. ಅದ್ ಯಾವ್ದಂದ್ರೆ N of A plus N of B is equal to N of A ಸಂಯೋಗ B plus N of A ಛೇದನ ಬಿ ಅನ್ನುವಂಥ ಸೂತ್ರ ಗೊತ್ತಿರಬೇಕು. ನೋಡಿ, N of A plus N of N of B N of B is equal to N of A ಸಂಯೋಗ B plus N of A ಛೇದನ ಬಿ. ಹೌದಾ? ಈಗ ನಮಗೆ ಏನ್ ಬೇಕಾಗಿದೆ? ಎ ಸಂಯೋಗ ಬಿ ಅಂದ್ರೆ ಎನ್ ಆಫ್ ಎ ಸಂಯೋಗ ಬಿ. ಹಾಗಾದ್ರೆ ಇದರ ಸೂತ್ರವನ್ನು ಯಾವ ರೀತಿಯಾಗಿ ಬರ್ಕೋತೀವಿ? ಎನ್ ಆಫ್ ಎ ಸಂಯೋಗ ಬಿ ಇದು ಬೇಕಾಗಿದೆ ಅಂದ್ರೆ ಇದನ್ನ ಈ ಕಡೆ ಕರ್ಕೊಂಡ್ ಬರ್ಬೇಕು. ಈ ಕಡೆ ಏನಿದೆ? N of A plus N of B, N of A plus N of B minus, ಹೌದಾ? ಏನಿದೆ? ಎನ್ ಆಫ್ ಎ ಛೇದನ ಬಿ ಏನಿದೆ, ಇದನ್ನು ಮೈನಸ್ ಮಾಡಬೇಕು. ಎನ್ ಆಫ್ ಎ ಛೇದನ ಬಿ ಅಂದ್ರೆ ಇವೆರಡನ್ನು ಕೂಡಿಸಿ ಆ, ಆ ಕೂಡಿದಂತ ಮೊತ್ತದಲ್ಲಿ ಇದನ್ನು ಕಳೆದು ಬಿಟ್ರೆ ನಮಗೇನ್ ಸಿಗ್ತದೆ? N of A U B ಅಂದ್ರೆ ಎ ಸಂಯೋಗ ಬಿ ಗಣದ ಗಣಾಂಶಗಳ ಸಂಖ್ಯೆ ಸಿಗ್ತಾ ಇದೆ. ನೋಡಿ, ಎನ್ ಆಫ್ ಎ ಎಷ್ಟಿದೆ? ನಲವತ್ತು ಪ್ಲಸ್ ಎನ್ ಆಫ್ ಬಿ ಎಷ್ಟಿದೆ? ಮೂವತ್ತು ಮೈನಸ್ ಎನ್ ಆಫ್ ಎ ಛೇದನ ಬಿ ಎಷ್ಟಿದೆ? ಅರವತ್ತು. ನಲವತ್ತರಲ್ಲಿ ನಲವತ್ತಕ್ಕೆ ಮೂವತ್ತನ್ನು ಕೂಡಿಸಿದಾಗ ಎಪ್ಪತ್ತಾಯ್ತು, ಮೈನಸ್ ಅರವತ್ತು. ಹೌದಾ? ಎಪ್ಪತ್ತರಲ್ಲಿ ಅರವತ್ತನ್ನ ಕಳೆದಾಗ ಎಷ್ಟಾಯ್ತು? ಹತ್ತು. ಹಾಗಾದ್ರೆ ಎನ್ ಆಫ್ ಎ ಸಂಯೋಗ ಬಿ ಅಂದ್ರೆ ಎ ಸಂಯೋಗ ಬಿ ಗಣದಲ್ಲಿರುವಂತಹ ಗಣಾಂಶಗಳ ಸಂಖ್ಯೆ ಎಷ್ಟಂದ್ರೆ ಹತ್ತು. ಹೌದಾ? ಈ ರೀತಿಯಾಗಿ ಈ ಸೂತ್ರವನ್ನ, ಹೌದಾ, ಈ ಸೂತ್ರವನ್ನ ಬಳಸಿಕೊಂಡು ನಾವೇನ್ ಮಾಡಬಹುದು? ಲೆಕ್ಕವನ್ನ ಮಾಡಬಹುದು. ನೋಡಿ, ಈ ಸೂತ್ರವನ್ನು ಬಳಸಿಕೊಂಡು ಎನ್ ಆಫ್ ಎ the ಲೆಕ್ಕಗಳನ್ನು ಕಂಡುಹಿಡಿಬಹುದು, ಎನ್ ಆಫ್ ಬಿ ಅನ್ನ ಕಂಡುಹಿಡಿಬಹುದು, ಎನ್ ಆಫ್ ಎ ಸಂಯೋಗ ಬಿ ಅನ್ನ ಕಂಡುಹಿಡಿಬಹುದು, ಎನ್ ಆಫ್ ಎ ಛೇದನ ಬಿ, ಈ ನಾಲ್ಕು ಗಣದ ಗಣಾಂಶಗಳ ಸಂಖ್ಯೆಯನ್ನ ಕಂಡುಹಿಡಿಬಹುದು. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.